ಸ್ಮಾರ್ಟ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ 11 ಹಾಗೂ ಮೇ 12ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ವಿಡಿಯೋಗಳನ್ನ ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಎಲ್ಲರೂ ಲೈಕ್ ಅನ್ನ ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಹಿಂದಿನ ವಿಡಿಯೋ ಮೇ 9 ಹಾಗೂ 10ರ ಒಂದು ವಿಡಿಯೋದಲ್ಲಿ ಪ್ರಸ್ತುತ ದೆಹಲಿಯ ಮುಖ್ಯಮಂತ್ರಿ ಯಾರು ಅಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದಕ್ಕೆ ಸರಿಯಾಗಿ ಸುಮಾರು 100 ಜನದಷ್ಟು ಸರಿಯಾಗಿ ಉತ್ತರವನ್ನ ಕಮೆಂಟ್ ಮಾಡಿದಿರಿ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗ್ತಾ ಇದೆ. ಅವರು ಯಾರು ವಿಜೇತರಂದ್ರೆ ಪಾಂಡಪ್ಪ ಧರ್ಮಟ್ಟಿ 7471 ಇವರು ಈ ಒಂದು ಪ್ರೈಸ್ ಅನ್ನು ಗೆದ್ದುಕೊಂಡಿದ್ದಾರೆ. ಈ ನಂಬರ್ಗೆ ನೀವು ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ವಾಟ್ಸ್ಆಪ್ ಮಾಡಿ, ನಿಮಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಹಾಗೂ ಇಂದಿನ ವಿಡಿಯೋದ ಪ್ರಶ್ನೆಯನ್ನ ಈ ಒಂದು ವಿಡಿಯೋದ ಕೊನೆಗೆ ಕೇಳಲಾಗುವುದು. ಅದಕ್ಕೆ ಸರಿಯಾಗಿ ಉತ್ತರ ನೀಡಿದರೂ ಕೂಡ ಮ್ಯಾಗಜಿನ್ ಅನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ, ಹಳೆಯ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಬೇಕಂದ್ರೆ ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಆಧುನಿಕ ಆಹಾರ ಪದ್ಧತಿಗೆ ಅನುಗುಣವಾಗಿ ಭಾರತೀಯರಿಗೆ ನವೀಕರಿಸಿದ ಆಹಾರ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organization has released updated dietary guidelines for Indians in line with modern diet? ಇದರ ಉತ್ತರ ಆಪ್ಷನ್ 4, ICMR. ಇತ್ತೀಚೆಗೆ Indian Council of Medical Research ICMR ಸಂಸ್ಥೆಯು ಭಾರತೀಯರಿಗೆ ನವೀಕರಿಸಿದ ಆಹಾರ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಈ ಮಾರ್ಗಸೂಚಿಗಳನ್ನು ಹೈದರಾಬಾದ್ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ನ ಸಂಶೋಧಕರು ಅಭಿವೃದ್ಧಿಪಡಿಸಿದ್ದು, ದೈಹಿಕ ಚಟುವಟಿಕೆ, ನಿಯಮಿತ ವ್ಯಾಯಾಮ ಮತ್ತು ಉಪ್ಪು ಮತ್ತು ಹೆಚ್ಚಿನ ಕೊಬ್ಬು ಅಥವಾ ಸಕ್ಕರೆ ಆಹಾರಗಳ ಒಂದು ಮೇಲಿನ ಮಿತಿಗಳನ್ನು ಈ ಒಂದು ಮಾರ್ಗಸೂಚಿಗಳು ಒಳಗೊಂಡಿವೆ. ಇದನ್ನು ಬಿಡುಗಡೆ ಮಾಡಿದವರು ICMR. HD 3386 ಎಂಬುದು ಯಾವ ಬೆಳೆಗೆ ಸಂಬಂಧಿಸಿದೆ? HD 3386 is related to which crop? ಉತ್ತರ ಆಪ್ಷನ್ 1, ಗೋಧಿ. ಇತ್ತೀಚೆಗೆ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ IARI ಹೆಚ್ಚಿನ ಇಳುವರಿ ನೀಡುವಂತಹ HD 3386 ಎಂಬ ಗೋಧಿ ಬೀಜದ ವಿಧವನ್ನು ಪರಿಚಯಿಸಿದ್ದಾರೆ.
ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ಮತ್ತು ರಾಜಸ್ಥಾನವನ್ನು ಒಳಗೊಂಡಿರುವ ಭಾರತದ ವಾಯುವ್ಯ ಪ್ರದೇಶದಲ್ಲಿ ಎಲೆಗಳ ತುಕ್ಕು ಮತ್ತು ಹಳದಿ ರೋಗಗಳು ಸಾಮಾನ್ಯವಾಗಿದ್ದು, ಈ ಹೊಸ ತಳಿಯು ಇಂತಹ ರೋಗಗಳಿಗೆ ಹೆಚ್ಚು ನಿರೋಧಕವಾಗಿದೆ. IARI ಸಂಸ್ಥೆಯು ಭಾರತದ ಅನೇಕ ಗೋಧಿ ಮತ್ತು ಅಕ್ಕಿ ಪ್ರಭೇದಗಳನ್ನು ಅಭಿವೃದ್ಧಿಪಡಿಸಿರುವಂತಹ ಒಂದು ಪ್ರಮುಖ ಸಂಸ್ಥೆಯಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳು ರಾಯಚೂರಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾ ಸೆಂಟರ್ನಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. FLIRT ಎಂಬುದು ಯಾವ ರೋಗದ ರೂಪಾಂತರ ತಳಿಯಾಗಿದೆ? FLIRT is a mutant strain of which disease? ಉತ್ತರ ಆಪ್ಷನ್ 2, ಕೋವಿಡ್-19. FLIRT ಎಂಬುದು ಕೋವಿಡ್-19ನ ಹೊಸ ರೂಪಾಂತರ ತಳಿಯಾಗಿದೆ. ಇತ್ತೀಚೆಗೆ ಇದು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ವೇಗವಾಗಿ ಹರಡ್ತಾ ಇದೆ. ಇದು ಒಮಿಕ್ರಾನ್ JN.1 ವಂಶಕ್ಕೆ ಸೇರಿದ್ದು, KP.1.1 ಮತ್ತು KP.2 ಎಂಬ ಎರಡು ರೂಪಾಂತರಗಳನ್ನು ಇದು ಹೊಂದಿದೆ. ಗಂಟಲು ನೋವು, ಕೆಮ್ಮು ಸೇರಿದಂತೆ ಆಯಾಸ, ತಲೆನೋವು, ಸ್ನಾಯು ನೋವು, ಜ್ವರ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳ ರೋಗ ಲಕ್ಷಣಗಳನ್ನು ಇದು ಒಳಗೊಂಡಿದೆ. ಹೀಗಾಗಿ ಒಂದು ಕೇರನ್ನು ವಹಿಸಿ. ಕಾಲು ಕೊಳೆ ರೋಗವು ಈ ಕೆಳಗಿನವುಗಳಲ್ಲಿ ಯಾವುದರಿಂದ ಬರುತ್ತದೆ? Foot rot disease is caused by which of the following? ಉತ್ತರ ಆಪ್ಷನ್ 3, ಫಂಗಸ್. ಇತ್ತೀಚೆಗೆ ಪಂಜಾಬ್ ಕೃಷಿ ವಿಶ್ವವಿದ್ಯಾನಿಲಯವು ಕಾಲು ಕೊಳೆ ರೋಗವನ್ನು ನಿಭಾಯಿಸಲು ಬಾಸ್ಮತಿ ಅಕ್ಕಿಯಲ್ಲಿ ಟ್ರೈಕೋಡರ್ಮಾ ಆಸ್ಪೆರಲಮ್ ಅನ್ನು ಪರಿಚಯಿಸಿದೆ. ಕೇಂದ್ರೀಯ ಕೀಟನಾಶಕ ಮಂಡಳಿ ಮತ್ತು ನೋಂದಣಿ ಸಮಿತಿ CIBRC ಇದಕ್ಕೆ ಅನುಮೋದನೆ ನೀಡಿದೆ. ಫಂಗಸ್ ಫ್ಯೂಸಾರಿಯಂ ವರ್ಟಿಸಿಲಿಯಾಯ್ಡ್ಸ್ನಿಂದ ಉಂಟಾಗುವಂತಹ ಈ ರೋಗವು ಮೊಳಕೆ ಮತ್ತು ಕಸಿ ಮಾಡಿದ ಬೆಳೆಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇದಕ್ಕಾಗಿ ಟ್ರೈಕೋಡರ್ಮಾ ಹಾರ್ಜಿಯಾನಮ್ ಮತ್ತು ಸ್ಪ್ರಿಂಟ್ 75 WS ನಂತಹ ಬಳಸುವ ರಾಸಾಯನಿಕ ಚಿಕಿತ್ಸೆಗಳು ಮಣ್ಣು ಮತ್ತು ಗ್ರಾಹಕರಿಗೆ ಅಪಾಯವನ್ನು ಉಂಟುಮಾಡುತ್ತವೆ. ಭಾರತದ ಮೊದಲ ಕಾಮಿಕೇಜ್ ಡ್ರೋನ್ ಅನ್ನು ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? Which organisation has developed India's first kamikaze drone? ಇದಕ್ಕೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಈ ಒಂದು ದಿನದ ಅಂದರೆ ಮೇ 11 ಹಾಗೂ 12ರ ಪ್ರಶ್ನೆಗೆ ನಾವೊಂದು ಪ್ರಶ್ನೆ ಕೇಳ್ತೀವಿ. ಅದರಲ್ಲಿ ಸರಿಯಾಗಿ ಉತ್ತರ ನೀಡಿದವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ನಿಮ್ಮ ಉತ್ತರಗಳನ್ನು ಸರಿಯಾಗಿ ಕಮೆಂಟ್ ಮಾಡಿ. ಪ್ರತಿದಿನ ರೆಗ್ಯುಲರ್ ಆಗಿ ಕಮೆಂಟ್ ಮಾಡೋರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ತೇವೆ.
ಪ್ರಶ್ನೆ ಏನಿದೆ ಎಂಬುದನ್ನು ನೋಡಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಸ್ತುತ ಅಧ್ಯಕ್ಷರು ಯಾರು? ನೋಡಿ, ಪ್ರಶ್ನೆಯನ್ನ ಸರಿಯಾಗಿ ಗಮನಿಸಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಸ್ತುತ ಅಧ್ಯಕ್ಷರು ಯಾರು? ನಿಮ್ಮ ಉತ್ತರಗಳನ್ನು ಸರಿಯಾಗಿ ಕಮೆಂಟ್ ಮಾಡಿ. ನೀವು ಕೂಡ ಈ ಒಂದು ಪ್ರೈಸ್ ಅನ್ನ ಗೆಲ್ಲಬಹುದಾಗಿದೆ. ಭಾರತದ ಮೊದಲ ಕಾಮಿಕೇಜ್ ಡ್ರೋನ್ ಅನ್ನ DRDO ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗೆ ಭಾರತದ ಮೊದಲ ಕಾಮಿಕೇಜ್ ಡ್ರೋನ್ ಅನ್ನ DRDO ಸಂಸ್ಥೆಯೊಂದಿಗೆ ಕೆಡೆಟ್ ಡಿಫೆನ್ಸ್ ಸಿಸ್ಟಮ್ ಅಭಿವೃದ್ಧಿಪಡಿಸಿದೆ. ಭಾರತದ ಮೊದಲ ಕಾಮಿಕೇಜ್ ಡ್ರೋನ್ ಎಂಬುದು ಒಂದು ಲೋಟರಿಂಗ್ ಏರಿಯಲ್ ಮ್ಯೂನಿಷನ್ ಅಥವಾ LAM ಅಥವಾ ಆತ್ಮಹತ್ಯಾ ಡ್ರೋನ್ ಆಗಿದೆ. ಇದು ಹಾರಾಟದ ಮಧ್ಯದಲ್ಲಿ ಗುರಿಗಳನ್ನು ಬದಲಾಯಿಸುವ ಅಥವಾ ಕಾರ್ಯಾಚರಣೆಗಳನ್ನು ಸ್ಥಗಿತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಮರುಭೂಮಿಗಳು ಮತ್ತು ಎತ್ತರದ ಪ್ರದೇಶಗಳಂತಹ ವೈವಿಧ್ಯಮಯ ಭೂಪ್ರದೇಶಗಳಿಗೆ ಅನುಗುಣವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು 12 ಗಂಟೆಗಳ ಸಾಮರ್ಥ್ಯದೊಂದಿಗೆ 150ರಿಂದ 300 ಕಿಲೋಮೀಟರ್ ಹಾರುವಂತಹ ವ್ಯಾಪ್ತಿಯನ್ನ ಈ ಕಾಮಿಕೇಜ್ ಡ್ರೋನ್ಗಳು ಹೊಂದಿವೆ. ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the National Technology Day celebrated? ಉತ್ತರ ಆಪ್ಷನ್ 3, ಮೇ 11ರಂದು. 1998 ಮೇ 11ರಂದು ಭಾರತವು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಸರಣಿ ಅಣುಬಾಂಬ್ ಸ್ಫೋಟದ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿದ ಅಂಗವಾಗಿ ಅಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರತಿ ವರ್ಷ ಮೇ 11ನ್ನ ರಾಷ್ಟ್ರೀಯ ತಂತ್ರಜ್ಞಾನ ದಿನ ಅಂತ ಘೋಷಣೆ ಮಾಡಿದರು. ಅದೇ ದಿನ ಸ್ವದೇಶಿ ನಿರ್ಮಿತ ಹಂಸಾ 3 ಹೆಲಿಕಾಪ್ಟರ್ನ ಯಶಸ್ವಿ ಹಾರಾಟ ಹಾಗೂ ಸಂಪೂರ್ಣ ಸ್ವದೇಶಿ ನಿರ್ಮಿತ ತ್ರಿಶೂಲ್ ಕ್ಷಿಪಣಿಯ ಯಶಸ್ವಿ ಹಾರಾಟ ನಡೆಸಲಾಗಿತ್ತು. ಈ ವರ್ಷದ ಒಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನದ ಥೀಮ್ ಅಥವಾ ವಿಷಯ ಏನಂದ್ರೆ, "From schools to startups, igniting youth's mind to innovate." Operation Shakti. ಭಾರತವು ತನ್ನ ಶಕ್ತಿ 1 ಪರಮಾಣು ಕ್ಷಿಪಣಿಯನ್ನ ಪೋಖ್ರಾನ್ 2 ಎಂದು ಕರೆಯುವ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಪರೀಕ್ಷಾರ್ಥ ಉಡಾವಣೆ ಮಾಡಿತು. ಇದಕ್ಕೆ ಆಪರೇಷನ್ ಶಕ್ತಿ ಅಂತ ಕೂಡ ಸಂಕೇತ ನಾಮವನ್ನು ಇಡಲಾಗಿದೆ. ಈ ಪರಮಾಣು ಕ್ಷಿಪಣಿಯನ್ನ ರಾಜಸ್ಥಾನದ ಭಾರತೀಯ ಸೇನೆಯ ಪೋಖ್ರಾನ್ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಮಾಡಲಾಗಿದೆ. ಮೇ 1974ರಲ್ಲಿ ಪೋಖ್ರಾನ್ 1 ಆಪರೇಷನ್ ಸ್ಮೈಲಿಂಗ್ ಬುದ್ಧನ ಸಂಕೇತ ನಾಮದ ನಂತರ ನಡೆಸಲಾಗಿರುವಂತಹ ಎರಡನೇ ಪರೀಕ್ಷೆ ಇದಾಗಿದೆ. ವಿಶ್ವದ ಅತಿದೊಡ್ಡ direct air capture DAC plant Mammoth ಕಾರ್ಯಾಚರಣೆಯನ್ನ ಯಾವ ದೇಶದಲ್ಲಿ ಪ್ರಾರಂಭಿಸಲಾಗಿದೆ? World's largest direct air capture DAC plant Mammoth operation has been launched in which country? ಉತ್ತರ ಆಪ್ಷನ್ 4, ಐಸ್ಲ್ಯಾಂಡ್. ವಿಶ್ವದ ಅತಿದೊಡ್ಡ ಡೈರೆಕ್ಟ್ ಏರ್ ಕ್ಯಾಪ್ಚರ್ ಮ್ಯಾಮೋತ್ ಮತ್ತು ಸ್ಟೋರೇಜ್ ಅಥವಾ DAC+S plant ಕಾರ್ಯಾಚರಣೆಯನ್ನ ಐಸ್ಲ್ಯಾಂಡ್ನಲ್ಲಿ ಕ್ಲೈಮ್ ವರ್ಕ್ಸ್ ನಡೆಸ್ತಾ ಇದೆ. ಇದು ವಿಶ್ವದ ಅತಿದೊಡ್ಡ ಸೌಲಭ್ಯವಾಗಿದೆ.
ಇದು ಕ್ಲೈಮ್ ವರ್ಕ್ಸ್ನ ಎರಡನೇ ವಾಣಿಜ್ಯ DAC+S ಸ್ಥಾವರವಾಗಿದ್ದು, DAC+S ತಂತ್ರಜ್ಞಾನವು ವಾತಾವರಣದಿಂದ CO2 ಅನ್ನು ನೇರವಾಗಿ ಸೆರೆಹಿಡಿಯುತ್ತದೆ. IPCC 6ನೇ ಮೌಲ್ಯಮಾಪನದ ವರದಿಯ ಪ್ರಕಾರ ನಿವ್ವಳ ಶೂನ್ಯ ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಸಾಧಿಸಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ತೆಗೆಯುವಿಕೆ ಇದಕ್ಕೆ ನಿರ್ಣಾಯಕವಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು, ಹಳೆಯ ಮಾಸಪತ್ರಿಕೆಗಳು 2023ರಿಂದ ಆಗಸ್ಟ್ನಿಂದ ಇಲ್ಲಿಯವರೆಗೆ ಏಪ್ರಿಲ್ವರೆಗೆ ಮಾಸಪತ್ರಿಕೆ ಲಭ್ಯ ಇರುತ್ತೆ ನಮ್ಮ ಆನ್ಲೈನ್ ಸ್ಟೋರಲ್ಲಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ 2024ರ ಮೇ ತಿಂಗಳ ಮಾಸಪತ್ರಿಕೆ ಇದೇ ಗುರುವಾರ ಅಥವಾ ಶುಕ್ರವಾರ ಮಾರುಕಟ್ಟೆಗೆ ಬರಲಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಲ್ಲಿಂದ ಎನ್ಕ್ವೈರಿ ಮಾಡಿ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಅವರಿಗೆ ಲಿಂಕ್ ಅನ್ನು ಕಳಿಸಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ, ಚಾನಲ್ಗೆ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.